Good morning. Morning.
Friends, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಮೇಕಿಂಗ್ ಮಾಡೋಕ್ಕೆ ಎಷ್ಟು ಎರಡು. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಫುಲ್ ದೊಡ್ಡ ದಪ್ಪ ಆಗ್ಬಿಟ್ಟೈತೆ. ನಾನು ಇಷ್ಟು ಹಾಕ್ಕೊಳ್ತೀನಿ ನೋಡಿ, ಯಾಕಂದರೆ ರೂಢಿ ಹಾಕೊಂಡು ಮಾಡ್ಕೊಂಡು ತಿಂದರೆ. ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚಲೋ ಅದಿರಿ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಸ ಗುಡಿಸ್ನೆಲ್ಲ ಒರೆಸ್ಬೇಕು. ಇಲ್ಲಿ ನೋಡಿ, ನಮ್ಮ ಬುಜ್ಜಿ, ನಮ್ಮ ಅತ್ತೆಯವರು ಸ್ಲಿಪ್ಪರ್ ತೊಗೊಂಡು ಹೆಂಗೆ ಇಟ್ಕೊಂಡು ಕುಂತಾರೆ. ನಿನ್ನೆ ಊರಿಗೆ ಹೋದ್ರಲ್ಲ, ಒಂದು ಜೊತೆ ಇಲ್ಲೇ ಬಿಟ್ಟಿರ್ತಾರೆ ಮನೆಗೆ ಯೂಸ್ ಮಾಡೋವು. ಅವು ನಂಗೆ ಇಟ್ಕೊಂಡು ಕುಂತಾರೆ. ಯಾರು ಪಪ್ಪ ಅವು ಚಪ್ಪಲು? ಯಾರು ಅಮ್ಮ? ಹಾಂ, ಯಾರು? ಓಯ್, ಯಾರು ಚಪ್ಪಲು? ಎಷ್ಟರ ಶಾಣ ಐತಿ ಬಂಗಾರ ಇದೆ. ಬನ್ನಿ ಫ್ರೆಂಡ್ಸ್, ಕೆಲಸ ಆದಮೇಲೆ ಸಿಗ್ತೀನಂತೆ. ಫ್ರೆಂಡ್ಸ್, ಇಷ್ಟತನ ಎಲ್ಲ ಆಯಿತು ನನ್ನ ಕೆಲಸ. ಮಕ್ಕಳನ್ನ ಹೊರಗೆ ಕಟ್ಟಿದ್ರೆ ಅರಿಸ್ತೀಯ, ಒಳಗೆ ಕಟ್ಟಿದ್ರೆ ಅಲ್ಲಿ ಹೋಗಿ ನಿಂದಿರ್ತೀಯ. ಏನು ನಿಂದು? ನಿಂತು ಬಿಡ್ತಾನೆ ಫ್ರೆಂಡ್ಸ್ ಅಲ್ಲಿ ಹೋಗಿ. ಬನ್ನಿ, ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ನಾಷ್ಟಕ್ಕೆ. ಇನ್ನು ಕಾಫಿ ಕುಡ್ದಿಲ್ಲ, ಕಾಫಿ ಕುಡಿಬೇಕು. ಸೋಸ್ಕೊಳ್ತಾ ಇದ್ದೀನಿ ಕಾಫಿ. ಕಾಫಿ ಬಿಟ್ಟಿದ್ದೀನಿ ನೋಡಿ. ಈ ಥರ ವಿಡಿಯೋ ಮಾಡಿಕೊಡೋದಿಲ್ಲ ಫ್ರೆಂಡ್ಸ್, ಏನು ಮಾಡಬೇಕು? ಸಿಂಗಲ್ ಹ್ಯಾಂಡು ಎಲ್ಲ ನಾನೇ ಮಾಡ್ಕೋಬೇಕು. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತೈತಿ. ಎಷ್ಟೆಷ್ಟು ನನಗೆ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಅಷ್ಟೆಷ್ಟು ಮಾಡ್ಕೊತೀನಿ. ಈಗ ಉಪ್ಪಿಟ್ಟು ಆಗೈತಿ. ಇಲ್ಲಿ ರವೆ ಹುರಿದಿಟ್ಟಿದ್ದೀನಿ. ಎಣ್ಣೆ ಹಾಕಿ ಹುರಿದಿಲ್ಲ, ಹಂಗೆ ಜಸ್ಟ್ ಹಂಗೆ ಹಾಕ್ತೀನಿ. ಯಾಕಂದ್ರೆ ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಹಾಕಿರ್ತೀನಿ, ಅಲ್ಲಿಗೆ ನುಂಗಲ್ಲ, ಆದ್ರೆ ಚೆನ್ನಾಗಿರ್ತೈತಿ. ಹಿಂಗೆ ಮಾಡ್ಕೊಂಡು ಉಪ್ಪಿಟ್ಟು ತಿನ್ನಬೇಕು. ತಿಂದು ನೆಕ್ಸ್ಟ್ ನೋಡ್ಬೇಕು ರುಟೀನು. ಟೆರಸ್ ಕ್ಲೀನ್ ಮಾಡ್ಬೇಕು ಅನ್ಕೊಂಡಿನಿ, ನೋಡ್ಬೇಕು. ಮಾಡ ಮುಚ್ಕೊಂಡ್ಬಿಟ್ಟತಿ, ಈಗ ಸದ್ಯಕ್ಕೆ ಮಾಡೋಕ್ಕಾಗಲ್ಲ. ಸೊ ನೋಡೋಣಂತೆ. ಮೊಕ್ಕೋ ಓಯ್, ಇಲ್ಲೋಡ್ ಫ್ರೆಂಡ್ಸ್ ನೋಡ್ತಾರೆ. ನಮ್ಮಪ್ಪ ಕಟ್ಟವಣಿ ಶಾಣಿ ಕಿಟ್ಟಿ ಶಾಣಿ ಕಿಟ್ಟಿ. ಇವ, ಇವ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬಂದು ಸಂಡೇ. ಫುಲ್ಲು ಕ್ಲೈಮೇಟ್ ಅಂತೂ ಫುಲ್ಲು ಎಲ್ಲ ಮೋಡ ಮುಚ್ಕೊಳಂಗಾಗೈತಿ. ಈಗ ಹೆಂಗೆ ಮಕ್ಕೊಂಡಿದ್ದೆ ನೀನು? ಮಕ್ಕೊಂಡು ತೋರಿಸು ಅಮ್ಮ.
ಇಷ್ಟತನ ಹೊರಗೆ ಜಿಗ್ದಾಡ್ ಬಂದನ್ ಫ್ರೆಂಡ್ಸ್. ಇನ್ನೂ ಸಾಲದು ಹೋಗೋಕ್ಕೆ. ಗಾಡಿಗಳು ಬರ್ತಾವಂತ ನನಗೆ ಹೆದ್ರಿಕೆ, ಗಾಡಿ ಒಳಗೆ ಸಿಕ್ಕೊಂತ ನೀನು ಅಂತ. ಕೇಳೋದೇ ಇಲ್ಲ, ಕರ್ದಂಗೆಲ್ಲ ಜೋರು ಮಾಡ್ತಾನೆ. ಈಗ ಕಳ್ಸಿದ ಕೇಳು, ಇನ್ನೂ ಹೋಗ್ಬೇಕಂತಾನೆ. ಎಲ್ಲಿಗೆ ಹೋಗೋರು? ಹಾಂ, ಎಲ್ಲಿಗೆ ಹೋಗೋರು? ಹಾಂ, ಓಯ್. ಎಷ್ಟು ಶಾಣೆ ಐತಪ್ಪ ಇದು. ಬಾಡಮ್ಮ, ಬೇಡ, ಮಕ್ಕೊಂಬಿಡು, ಸುಮ್ಮನೆ ಮಕ್ಕೊಂಬಿಡು. ನಡಿ, ಆಮೇಲೆ ಹೋಗೋಣಂತೆ. ನನ್ನ ಕೆಲಸ ಐತೆ ಬಂಗಾರಿ, ಆಗ್ಲಲ್ಲ ನೀನು ಬಿಡೋದು ಕರ್ಕೊಳ್ಳೋದು ಆಗಲ್ಲ. ಕಡಿಬಾರ್ದಮ್ಮ ಹಂಗ. ಹಿಂಗೆ ಕಡಿತಿದ್ದಿಲ್ಲ ಫ್ರೆಂಡ್ಸ್, ಯಾಕೇನೋ ಗೊತ್ತಿಲ್ಲ ಇವನಿಗೇನು ಅಲ್ಲೂ ಅವೇನೋ ಕಡಿತಾವಲ್ಲ ಆ ಥರ ಏನಾರು ಆಗ್ತೈತೆ ಏನೋ, ದೌಡಿಯಲ್ಲಿ ಬರ್ತಾರವ ಗೊತ್ತಿಲ್ಲ. ಆ ಇದಕ್ಕೆ ಪಾಪ ಕಡಿತಾನೆ. ಅವ್ನು ಕಡ್ದಾಗ ನಾ ಹಿಂಗೆ ಹೊಡಿತೀನಿ. ಹ್ಞೂ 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 ಹೊಡ್ಯೋಕೆ ಮನುಷ್ಯ ಬರಲ್ಲ ನನ್ನ ಬಂಗಾರಿ, ನಾನು ಪ್ರೀತಿಯಿಂದ ಹೊಡಿತೀನಿ. ಅಲ್ಲ, ನನ್ನ ಹಾಯ್ ಮಾಡಲ್ಲ ನೋಡಿ, ಫ್ರೆಂಡ್ಸಿಗೆ ಹಾಯ್ ಮಾಡು. ಚೂ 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 ನೋಡಲ್ಲ ನೋಡಲ್ಲ ಅಲ್ಲ, ಎಲ್ಲರೂ ಹೆಂಗೆ ನೋಡ್ತಾರೆ. ಯವ್ವ, ಬರ್ರಿ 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 ಬರ್ರಿ. ಜಾನಿ ಜಾನಿ ಬಾ ಜಾನಿ. ಕೆಂಚ ಹೇಳಿದ ಮತ್ತೆ ಕೇಳಂಗಿಲ್ಲ, ಕರ್ಕೊಂಡು ಹೋಗ್ ಬಾ ಇವನಿಗೆ. ಜಾನಿ ಬಂದ, ಜಾನಿ ಬಂದ. They they they. ನಡಿ ನಡಿಯಪ್ಪ, ಕೆಲಸ ಐತೆ ನಂದು. ಲೇಟಾಗಿ ಎದ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಲೇಟ್ ಆಗದೆ. ಕೆಲಸ ಮಾಡ್ಕೊಡ್ತೀಯಾ? ಹಾಂ, ಮಾಡ್ಕೊಡ್ತೀಯಾ ಕೆಲಸನ? ಹಾಂ, ಮಲ್ಗಮ್ಮ, ಮಲ್ಲು ಮಲ್ಗು. ಕ್ಲಿಯರಾಗಿ ಕಾಣಿಸ್ತದೆ ಸ್ವಲ್ಪ, ಇಲ್ಲಿ ಕತ್ಲ ಕತ್ಲ ಆಗ್ತೈತೆ. ನೀರ ಬಿಟ್ಟಿಲ್ಲ ಫ್ರೆಂಡ್ಸ್, ಯಾಕೇನೋ ಗೊತ್ತಿಲ್ಲ. ಮಮ್ಮ ಕಡಿಬಾರ್ದಮ್ಮ, ಯಾಕೆ ಕಡಿಯೋದು ಮಗ್ನೇ ಅದನ್ನ? ಊಟ ಕೊಟ್ಟಿಲ್ಲ ನಾನು ನಿನಗೆ? ಹಾ, ಹೇಳ ಬಂಗಾರಿ, ಊಟ ಕೊಟ್ಟಿಲ್ಲ ನೀ? ಅಮ್ಮಿ, ಊಟ ಕೊಟ್ಟಿಲ್ವಾ?
ನೋಡಿ ಫ್ರೆಂಡ್ಸ್, ಸೀರೆ ಕಡಿತಾನೆ. ಊಟ ಕೊಟ್ಟಿಲ್ಲ ಅನ್ನೋರ್ ಗತಿ ಮಾಡ್ತಾನೆ. ಊಟ ಕೊಟ್ಟಿಲ್ಲ ಬಂಗಾರಿ ಹೇಳಲ್ಲ. ಫ್ರೆಂಡ್ಸ್ ಕೇಳ್ತಾರ ನೋಡಿ, ಹೇಳು. ಏಯ್ ಕಳ್ಳೇಸಿ, ಯಾರದು? ಇಲ್ಲಿ ಇಲ್ಲಿ ಇಲ್ಲಿ. ಜರ್ಗದ್ ನೋಡ್ತಾನೆ ಫ್ರೆಂಡ್ಸ್, ಭಾಳ ಶಾಣೈತಾನಪ್ಪ ಬಂಗಾರಿ. ಅವನು ಬೆಡ್ ಒಂದು ಹಾಕ್ಬಿಡ್ತೀನಿ ಹೊರಗೆ. ಬನ್ನಿ ಫ್ರೆಂಡ್ಸ್, ಎಲ್ಲ ಕಸ ಹೊಡಿತೀನಿ.
ಲವ್ ಸ್ಕೂಲಿಗೆ ನೀ ಟೀಚರ್ ಆದರೆ, ಫಸ್ಟ್ ಬೆಂಚಲ್ಲಿ ನಾ ಸ್ಟೂಡೆಂಟ್ ಆಗುವೆ. ಬಂಗಾರಿಸಿ ಕಾಶಿ ಹುಡುಗಾರಿಗೆ ನನಗೆ ನೀನು ಸ್ವಂತ. ಹೋಟೆಲ್ ಮುದ್ದೆ ತಿನ್ನೋಣ. ನೋ ಪ್ರಾಬ್ಲಮ್, ನಿಂಗೆ ಫ್ಲಾಶ್ ಬ್ಯಾಕು ಇದ್ರು ನೋ ಪ್ರಾಬ್ಲಮ್, ನನ್ನ ATM ಹಾಕೊಂಡ್ರು ನೋ ಪ್ರಾಬ್ಲಮ್, ನನ್ನ ಮಮ್ಮಿ ಡ್ಯಾಡಿ ನೋ ಅಂದ್ರು ಅವರ ಕಾಲಿಂಗ್ ಇದ್ದಾದ್ರೂ ಒಪ್ಸಿಕೊಳ್ತೀನಿ. ಸ್ಟ್ರಾಂಗ್ ಅಂತೂ ನನ್ ಬಾಡಿ, ನೀ ನಿನ್ ನೋಡಿ ಆ ಬಿಟ್ರೆ ನಾವು ಜೋಡಿ. ನಿನ್ನ ಸೆಲ್ಗೆ ನಾ ಹೆಡ್ಫೋನ್ ಆಗುವೆ, ಟೋಪಿಗೆ ನಾ ಸಾಲ ಮಾಡುವೆ. ಸಪನೋ ದಿವಾನಿ ಹತ್ತು ನನ್ನ ದೋಣಿ, ಬೇಕಿಲ್ಲ ಏಣಿ, ನೀರಿಲ್ದೆ ಇರೋ ನದಿ ದಾಟೊಂದೇ. ನೋ ಪ್ರಾಬ್ಲಮ್, ನಿನ್ನ ಕಲರ್ ಸ್ವಲ್ಪ ಜಾಸ್ತಿನೇ, ನೋ ಪ್ರಾಬ್ಲಮ್. ನೀನು ಅರೇಬಿಯನ್ ಟಗರಾದ್ರು ನೋ ಪ್ರಾಬ್ಲಮ್. ನೀನು ಒದ್ದೆ ಗಿದ್ದೆ ಇಟ್ಬಿಟ್ರೆ ನಾ TV9 ಲೈವಲ್ಲಿ ಕೂತು ಬಾಯ್ ಮಾಡ್ಕೊತೀನಿ. ಸ್ಟ್ರಾಂಗ್ ಅಂತೂ ನನ್ ಬಾಡಿ, ವೀಕ್ ಅಂತೂ ನಿನ್ ನೋಡಿ, ಆ ಬಿಟ್ರೆ ನಾವು ಜೋಡಿ.
Kiss me, close your eyes and miss me. Cadbury Silk, how far will you go for love? Hydration future, airy, weightless ಮತ್ತು ಕ್ಲೌಡ್ ಸಾಫ್ಟ್. ಹೊಸ Vaseline Cloud Soft Cream, Ceramide Hyaluron.
Friends, Sunday ಅಂದ್ರೆ ಎಷ್ಟು ಲೇಟ್ ಆಗ್ಬಿಡುತ್ತೆ ನೋಡಿ. ನೀರು ಖಾಲಿ ಆಗಿದ್ವು, ನೀರು ಹಚ್ಚಿದ್ದೆ. ಸೊ ತುರ್ತಿನಲ್ಲಿ ಗೀಚದ ಅರ್ಧಮರ್ಧ ಕಾಗದ, ನೀನೇ ಬಂದು ಪೂರ್ತಿಗೊಳಿಸುವಾಗದ.
ನಿನ್ನ ಕಣ್ಣಿನ ಅಂಚಿಗೆ ಬಂದಿದೆ ಪ್ರಾಣ. ನಾನು ಇಡೀ ನೋಡಿ ಫ್ರೆಂಡ್ಸ್, ನಿಮಗೆ ಕೊಟ್ಟಿಲ್ಲ, ಅದಕ್ಕೆ ಹೆಂಗೆ ಮಾಡ್ತಿದ್ದಾನೆ ಈಗ ನೋಡಿ. ಚಾಂಪಿಂಗ್ ಕೊಡ್ತೀನಿ, ಚೆನ್ನಾಗಿದೆ. ಏನು ಬೇಕಮ್ಮ? ತಿನ್ನಲ್ಲ ಬಂಗಾರಿ ನೀನು? ನಿನಗೆ ಕೊಡದೇ ಇರ್ತೀನ? ಹಾಕ್ತೀನಿ ತಾಳು. ಬಾ ಬಾ. ಜಂಪ್ ಮಾಡ್ಬೇಕು ಪಾಪ. ಡ್ಯಾನ್ಸ್ ಅಂದ್ರೆ ಹೆಂಗ್ ಮಾಡೋದು? ತಿಕ್ಕಾಡೋದಾ? ಹೊರಗೆ ಹೋಗಲ್ ಬಾ ಈಗ, ನಾನು ಹೊರಗೆ ಹೋಗ್ಬೇಕು ಅಂತ ಸರಿ. ಜಿಂಕಿ ಚಿಕನ್ ಜಿಂಕಿ ಚಿಕನ್ ಜಿಂಕಿ ಚಿಕನ್ ಜಿಂಕಿ ಚಿಕನ್ ಜಿಂಕಿ ಚಿಕನ್. ಏ, ಹಂಗೆ ಮಾಡಬಾರ್ದು. ಅವನಿಗೆ ಕೊಟ್ಬಿಡ್ರಿ, ಅವನೇ ಹಿಡ್ಕೊಂಡ್ಲ ಅದನ್ನ. ಅದೇ ಅದೇ ನೋಡಿ ಫ್ರೆಂಡ್ಸ್, ಅವನೇ ಹಿಡ್ಕೊಂಡು ಹೋಗ್ತಾನೆ. ಏಯ್, ಒಂದೇ ಹೂವು ಆಗೈತೆ ನೋಡಿ ಫ್ರೆಂಡ್ಸ್, <laughs> ಜಾಸ್ತಿ ಹೂವೇ ಇಲ್ಲ. ಇಲ್ಲೆಲ್ಲ ಗಿಳಿ ಬಂದಂಗೆ ಅದಾವು.
ಇನ್ನು ಹಳಿ ಕಬ್ಬಣ, ಹಳಿ ತಗಡ, ಹಳಿ ಪ್ಲಾಸ್ಟಿಕ್, ಹಳಿ ಐಟಮ್ ಒಟ್ಟ ಬಾಳಾಗಿದ್ದ ಹಳಿ ಐಟಮ್ ಯಾವುದೇ ಇದ್ರೆ ತಗೊಂಬರ್ರಿ, ತಗೊಂಡು ಯೋಗ್ಯ ಬೆಲೆ ಕೊಡ್ತೀವ್ರಿ. ಕಬ್ಬಿಣ ಐಟಮ್ ಒಳಗಾಗ್ಲಿ, ತಗಡಿನ ಐಟಮ್ ಒಳಗಾಗ್ಲಿ ಮತ್ತು ರದ್ದಿ ತಗೊಂತೀವ್ರಿ, ಹಳಿ ನೋಟ್
ಬನ್ನಿ, ಸ್ವಲ್ಪ ಚಹಾ ಮಾಡಿ ನಾಷ್ಟ ಏನು ಮಾಡ್ಬೇಕಂತ ನೋಡೋಣ. ಟಿವಿ ಆಫ್ ಮಾಡ್ತೀನಿ, ಇನ್ನು ಕೆಲಸ ಆಕತ್ ನಂದು. ಟಿವಿ ಕಡೆ ಇರೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಒಳಗೆ ಹೋಗೋಣ ಬನ್ನಿ. ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಯಾಕೋ ವಿಡಿಯೋಸ್ ಮಾಡೋ ಇಂಟ್ರೆಸ್ಟ ಹೋಗಕತ್ಬಿಟ್ಟೈತೆ. ಯಾಕಪ್ಪ ಅಂದ್ರೆ ನೀವು ಯಾರು ವೀಡಿಯೋಸ್ಗಳನ್ನ ನೋಡ್ತಾ ಇಲ್ಲ. ಸೊ ಅದ್ರ ಸಂಬಂಧ ನೀವು ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಓಕೆನಾ? ನಮಗೂ ಸಪೋರ್ಟ್ ಮಾಡಿ, ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಗೂ ಸಪೋರ್ಟ್ ಮಾಡಿ. ನೀವು ಬೆಳೆಸಿದ ಮ್ಯಾಗ ಅಲ್ವಾ ನಾವು ದೊಡ್ಡವರಾಗೋದು, ಅಲ್ಲಿವರೆಗೂ ಎಲ್ಲರೂ ಚಿಕ್ಕವರೇ ಅಲ್ವಾ? ಸೊ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಷ್ಟೇ ಚೌಳಿಕಾಯಿ ಇದ್ವು, ಭಾಳ ಇದ್ದಿಲ್ಲ. ಇದನ್ನೇ ಪಲ್ಯ ಮಾಡ್ತೀನಿ. ಒಂದು ಬದ್ನೆಕಾಯಿ ಇತ್ತು, ಸುಮ್ಮನೆ ವೇಸ್ಟ್ ಆಗ್ಬಿಡ್ತೈತಿ, ಬತ್ತು ಹೋಗ್ಬಿಡ್ತೈತಿ. ಸೊ ಅದಕ್ಕೆ ಇದನ್ನ ಸುಟ್ಕೊಂಡು ಇದಕ್ಕೆ ಏನಾದರೂ ಬೆಳ್ಳುಳ್ಳಿ, ಉಪ್ಪು, ಕೆಂಪು ಖಾರ ಐತಿ, ಹಸೆ ಖಾರ, ಅದನ್ನು ಹಾಕಿ ಕಿವುಚ್ಕೊಂಡು ತಿನ್ಬೋದು. ಇಲ್ಲಿ ಪಲ್ಯಕ್ಕೆ ಹೆಚ್ಚಿಟ್ಟಿದ್ದೀನಿ. ಇಷ್ಟಕ್ಕೊಂದು ಪಲ್ಯಕ್ಕೆ ಹಾಕಲ್ಲ, ಒಂದಿಷ್ಟು ಪಲ್ಯಕ್ಕೆ ಹಾಕಿ ಉಳ್ಕಿದ್ದು ಸಾಂಬಾರಿಗೆ ಹಾಕ್ತೀನಿ. ಇಲ್ಲಿ ಸಾಂಬಾರಿಗೆ ಬ್ಯಾಳೆನೂ ಇಟ್ಬಿಟ್ಟಿದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ಇವತ್ತು. ಆಮೇಲೆ ಊಟ ಮಾಡೋ ಟೈಮಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತಂದು ಹೇಳಿ. ಇನ್ನೂ ಇಲ್ಲಿ ಇಷ್ಟು ರೊಟ್ಟಿ ಉಳ್ದಿದ್ದಾವೆ ನೋಡಿ. ಇನ್ನೂ ಎಷ್ಟು ಉಳ್ದಾವ? ಒಂದು, ಎರಡು, ನಾಲ್ಕು ರೊಟ್ಟಿ, ಒಂದು ಚಪಾತಿ ಉಳ್ದೈತಿ. ಇದನ್ನ ಆಕಳ ಬಂದರೆ ಆಕಳಿಗೆ ಕೊಡ್ತೀನಂತ. ಇಷ್ಟು ಇವತ್ತಿಂದ. ಬನ್ನಿ, ರೊಟ್ಟಿ ಮಿಟ್ಗಿ ಮಾಡ್ಬೇಕು ಅನ್ಕೊಂಡಿನಿ, ನೋಡೋಣ ಏನಾಗುತ್ತೆ. ನೀರೇ ಬಿಟ್ಟಿಲ್ಲ ಫ್ರೆಂಡ್ಸ್, ಯಾಕನೋ ಗೊತ್ತಿಲ್ಲ. ಮೊನ್ನೆನೇ ಶುಕ್ರವಾರನೇ ಬಿಡಬೇಕಿತ್ತು ನೀರು, ನೀರೇ ಬಿಟ್ಟಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡೋಣ. ಇಷ್ಟೊತ್ತನ ಪಲ್ಯಗಳು, ಸಾರು ಎಲ್ಲ ಆಯಿತು. ರೈಸಿಗೆ ಇಟ್ಟಿದ್ದೀನಿ, ಸ್ನಾನನೂ ಆಯಿತು, ಪೂಜೆನೂ ಆಯಿತು, ಎಲ್ಲ ಆಯಿತು. ಈಗ ರೊಟ್ಟಿಗೆ ಜಿಗಿ ಹಾಕೊಳಕಂದು ನೀರು ಕಾಸಕ್ಕ, ಸಾರಿ, ನಾನು ನೀರು ಕಾಸ್ಕೊಳ್ಳಲ್ಲ, ಮುದ್ದೆ ಮಾಡ್ಕೊತೀನಿ. ಯಾಕಪ್ಪ ಅಂತಂದ್ರೆ ನನಗೆ ರೊಟ್ಟಿ ಬಡಿಯೋಕೆ ಬರಲ್ಲ. ಸೊ ಹಂಗಾಗಿ ನಾನು ರೊಟ್ಟಿ ಉದ್ದುತ್ತೀನಿ. ಸೊ ಅದಕ್ಕೋಸ್ಕರ ನಾನು ನೀರು ಕಾಸ್ಕೊಳಕತ್ತೀನಿ. ನೀರು ಕಾಸ್ಕೊಂಡು ರೊಟ್ಟಿ ಮಾಡೋಣಂತ ಬನ್ನಿ. ಲಾಸ್ಟಿಗೆ ಮಿಟ್ಗಿ ಮಾಡ್ತೀನಿ. ನೋಡೋಣ ನಿಮಗೆ ಇಷ್ಟ ಆಗುತ್ತೇನೋ ನನ್ನ ವಿಡಿಯೋ ಅಂತಂದು ಹೇಳ್ಬಿಟ್ಟು. ಬನ್ನಿ. ಈಗ ಇಷ್ಟು ಎಷ್ಟು ಒಂದು ಐದು ರೊಟ್ಟಿ ಭಾಳ ಆಗ್ತಾವೆ ನಮ್ಗೆ. ಐದು ರೊಟ್ಟಿ ಮಾಡಲ್ಲ, ಆರು ರೊಟ್ಟಿ ಮಾಡ್ತೀನಿ. ಯಾಕಂದ್ರೆ ಅದು ನೈಟು ಬಿಸಿ ಚಪಾತಿ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಈಗಿನ ಪೂರ್ತಿ ಅಷ್ಟೇ ರೊಟ್ಟಿ ಮಾಡ್ಕೊತೀವಿ. ಮಿಕ್ಕಿದ್ದು ರಾತ್ರಿಗೆ ಚಪಾತಿ ಮಾಡ್ಕೊತೀವಿ. ಚಪಾತಿಗೆ ಒಂದು ಐದಾರು ಚಪಾತಿ ಆದರೆ ಮಸ್ತ್ ಆಗ್ತೈತಿ. ಮತ್ತು ಹೊರಗಿನ ನಾಯಿಗೂ ಹಾಕ್ತಿರ್ತಾರೆ, ನಮ್ಮ ಕೆಂಚಿಗೂ ಚಪಾತಿ ಹಾಕ್ತಿರ್ತೀನಿ. ಈಗ ಅವನಿಗೆ ಚಪಾತಿ ಮಾಡಿಲ್ಲಲ್ಲ, ಸೊ ಈಗ ಅವನಿಗೆ ಅನ್ನ ಹಾಲು ಹಾಕ್ತೀನಿ. ನೈಟು ಚಪಾತಿ, ಬಿಸಿ ಚಪಾತಿ ಮಾಡಿದ್ರೆ ಅವನಿಗೆ ಬಿಸಿ ಚಪಾತಿ ಹಾಕ್ತೀನಿ. ಸೊ ಹಂಗಾಗಿ ಸ್ವಲ್ಪನೇ ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಈಗ ನೋಡ್ರಿ, ಒಂದೆರಡು ಹೆಚ್ಚಿಗೆ ಉಳಿದ್ವು ಅಂದ್ರೆ ಹಂಗೆ ಕುಂತ್ಬಿಡ್ತಾವು. ಆಕಳ ಬಂದರೆ ಕೊಡ್ತೀನಿ. ಕೆಲವೊಂದ್ಸಲ ಆಕಳಗಳು ಬರೋದಿಲ್ಲ, ಸುಮ್ಮನೆ ವೇಸ್ಟ್ ಆಗ್ತಾವೆ. ಅದಕ್ಕೋಸ್ಕರ ಒಬ್ಬೊಬ್ರಿಗೆ ತಿನ್ನೋಕೆ ಅದು ಗತಿ ಇರೋದಿಲ್ಲ ಫ್ರೆಂಡ್ಸ್. ಏನೋ ಒಂಥರ ಜೀವ ಮರ ಮರ ಅನ್ನಿಸ್ಬಿಡ್ತೈತಿ. ಬಟ್ ಆಕಳ ಬಂದರೆ ಹಾಕೋಕೆ ಕೊಡ್ತೀನಿ ಇವನ್ನ. ಅದಕ್ಕೆ ಹಂಗೆ ಎತ್ತಿಟ್ಟಿದ್ದೀನಿ. ಇವತ್ತು ಬಂದಂಗಿಲ್ಲ, ಮೋಸ್ಟ್ಲಿ ನಾಳೆ ಬರ್ಬೋದು. ನಾಳೆ ಬಂದಾಗ ನಾಳೆ ಕೊಡ್ತೀನಿ. ಸಂಜೆಗೆ ಬಂದರೆ ಸಂಜೆಗಂತೂ ಕೊಟ್ಟು ಖಾಲಿ ಮಾಡ್ತೀನಿ. ನಾನು ಅವತ್ತಿಂದ ಅವತ್ತಿಗೆಲ್ಲ ಖಾಲಿ ಮಾಡಿಬಿಡ್ತೀನಿ. ಫ್ರಿಜ್ ಒಳಗಿರಲಿ ಏನೇ ಇರಲಿ, ಮಿಕ್ಕಿದ್ದಿತ್ತಂದರೆ ಎತ್ತಿಡ್ತೀನಿ, ಬಿಸಿ ಮಾಡ್ಕೊಂಡು ತಿಂತೀವಿ. ಹಂಗೆ ಸೊಕ್ಕು ಬರುವಂತ ಏನಿಲ್ಲ. ಊಟದ ಮೇಲೆ ಯಾವತ್ತೂ ಸೊಕ್ಕು ತೋರಿಸ್ಬಾರ್ದು ಫ್ರೆಂಡ್ಸ್, ಯಾಕಂದರೆ ಎಷ್ಟೋ ಮಂದಿಗೆ ಊಟ ಇಲ್ದೇ ಬದುಕ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಕೆಲವೊಂದು ಸಲ ನೋಡಿಬಿಟ್ರೆ ಅಯ್ಯಪ್ಪ ಅನಿಸ್ಬಿಡ್ತೈತಿ, ಅಷ್ಟು ಜೀವ ಮರ ಮರ ಅನಿಸ್ತೈತಿ. ನಮಗೆಲ್ಲ ಇದ್ದು ನಾವು ಯಾವತ್ತೂ ಊಟಕ್ಕೆ ಸೊಕ್ಕು ಮಾಡ್ಬೋದು. ನಮ್ಗೆ ಎಷ್ಟಾಗ್ತದೋ ಅಷ್ಟು ತಿನ್ನಬೇಕು, ಜಾಸ್ತಿ ಹಾಕ್ಕೊಂಡು ಹೆಚ್ಚು ಬಿಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಭಾಳ ಮಂದಿ ಈ ಥರ ಊಟ ಕೆಡಿಸ್ತಾರೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಯಾರೂ ಊಟನ ಕೆಡಿಸ್ಬೇಡಿ. ನನ್ನ ಕುಕ್ಕರ್ ಸೀಟಿ ಬರ್ಲಿಕ್ಕತ್ತದ. ಮಸ್ತ್ ಒಂದು ಮಿಟ್ಗಿ ಮಾಡ್ಕೊಂಡು ತಿನ್ನೋಣಂತ ಲಾಸ್ಟಿಗೆ. ಭಾಳ ದಿನ ಆಯಿತು ಪಾಪ, ಮೊನ್ನೆ ನಮ್ಮ ಅತ್ತೆಯರು ಬಂದಾಗ ಸತ್ವ ಮಾಡಿಲ್ಲ ಮಿಟ್ಗಿನ. ಅವ್ರಿಗೂ ಮಿಟ್ಗಿ ಭಾಳ ಸೇರ್ತೈತಿ ಫ್ರೆಂಡ್ಸ್. ಯಾವಾಗಾರ ಬಾಯಿ ಕೆಟ್ಟಾಗ ಏನಾದ್ರು ಒಂದು ಸ್ವಲ್ಪ ರುಚಿ ಬೇರೆ ಬೇಕಂದಾಗ ಟೇಸ್ಟಿಗೆ ಮಿಟ್ಗಿ ಭಾಳ ಚೆನ್ನಾಗಿ ಕಾಣಿಸ್ತೈತಿ. ನೀವು ಟ್ರೈ ಮಾಡಿರಿ ಒಂದು ಸಲ, ಓಕೆನಾ? ಈಗ ಬನ್ನಿ, ಇದು ಜಿಗಿ ಆಗಬೇಕು. ಒಂದೆರಡು ಮೂರು ಕುದಿ ಕುದಿಸ್ತೀನಿ. ಯಾಕಪ್ಪ ಅಂದ್ರೆ ನನಗೆ ಬಡಿಯೋಕ್ಕೆ ಬರಲ್ಲಲ್ವಾ, ಅದಕ್ಕೆ ಉದ್ದಬೇಕಂದ್ರೆ ಸ್ವಲ್ಪ ಜಿಗಿ ಇರಬೇಕು ರೊಟ್ಟಿ ಹಿಟ್ಟು. ಇನ್ನು ಕೈಲೇ ಬಡಿತೀವಿ ಅಂದರೆ ನೀರು ಕಾಸ್ಕೊಂಡು ಜಸ್ಟ್ ಬಿಸಿನೀರು ಕಾಸ್ಕೊಂಡು ಹಾಕಿ ನಾದಿದ್ರೂ ನಡೀತೈತಿ. ಬಟ್ ಉದ್ದಬೇಕಂದ್ರೆ ಈ ಥರ ಮಾಡ್ಕೊತೀವಿ. ಯಾಕಂದ್ರೆ ಚಪಾತಿ ಥರ ಬರ್ತವೆ ಫ್ರೆಂಡ್ಸ್ ರೊಟ್ಟಿ, ಮಿದು ಹಂಗೆ ಮುದುಡಿದ್ರೆ ಈಟಾಗುತ್ತೆ, ಹಂಗೆ ಬರ್ತವೆ ರೊಟ್ಟಿ, ಅಷ್ಟು ಮಿದುವಾಕ್ಕವು. ನಾನು ಈ ಥರನೇ ಯಾವಾಗಲೂ ಮಾಡೋದು, ಮೊದಲಿಂದನೂ ಇದೇ ಥರ ಮಾಡ್ಕೊಂಬಂದಿದ್ದೀನಿ. ನೀವು ಹೇಗೆ ಮಾಡ್ತೀರಾ ಅಂತಂದೇಳಿ ಕಮೆಂಟ್ ಹಾಕಿ. ರೊಟ್ಟಿ ಮಾಡಬೇಕಾದ್ರೆ ಸಿಗ್ತೀನಂತ, ಓಕೆನಾ ಫ್ರೆಂಡ್ಸ್? ರೊಟ್ಟೆ ಮಾಡೋಣ, ರೊಟ್ಟೆ ಮಾಡೋಣ. ಜಿಗೀರ್ ಹಾಕ್ಕೊಳ್ತಾ ಇದ್ದೀನಿ, ಸುಡ್ತಾ ಇದೆ ಅಂದ್ರೂ.
ಇವತ್ತಿನ ತಾಟ್ ಕಾಣಿಸ್ತಾ ಇದೆನಾ? ಒಂದು ಸೆಕೆಂಡ್, ಕಾಣಿಸ್ತಾ ಇದೆನಾ? ಅದ್ರದ್ದದ್ರಿಗೆ ಶಾಡೋ ಬೀಳುತ್ತೆ. ಚೌಳಿಕಾಯಿ ಪಲ್ಯ, ಸಪ್ಪಿನ ಬೇಳೆ ಭರ್ತ, ಬದನೆಕಾಯಿ ಭರ್ತ ತಗೊಳ್ಳಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಏನೋ ಒಂಥರ ತಿನ್ನಲಿಕ್ಕೆ ಬಾಯಿಗೆ ಟೇಸ್ಟ್ ಅನಿಸುತ್ತೆ. ಈಗ ವೆದರು ಈಗಿರೋದ್ರಿಂದ ಬೆಳ್ಳುಳ್ಳಿ ಹೆಲ್ತಿಗೆ ಭಾಳ ಚಲೋ, ಜಾಸ್ತಿ ಬೆಳ್ಳುಳ್ಳಿ ಯೂಸ್ ಮಾಡಿ. ಅಷ್ಟು ಮಾಡಿ ಸಿಗ್ತೀನಿ, ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ಓಕೆ ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಮಿಟ್ಟಿಗೆ ಮಾಡೋಕ್ಕೆ ಎರಡು ಎರಡು ರೊಟ್ಟಿ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಎರಡು ರೊಟ್ಟಿ ಆಗುವಷ್ಟು ಹಿಟ್ಟು ತೊಗೊಂಡು ಒಂದೇ ರೊಟ್ಟಿ ದಪ್ಪ ಮಾಡಿಕೊಂಡು ಬೇಯಿಸ್ಕೋಬೇಕು. ಬನ್ನಿ, ಇದನ್ನ ಮಾಡಿಕೊಂಡು ಬೇಯಿಸ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಅಂತ. ಜಾಸ್ತಿ ಬಿರುಸು, ಸಾರಿ ಎಟ್ಟಿ ಅಂತಾರಲ್ಲ, ಎಟ್ಟಿ ಮೀನ್ಸ್ ಬಿರುಸು, ಆ ರೀತಿ ಬೇರೆ ಇದು ಬೇಯಿಸಬಾರ್ದು, ಮಿದುವಾಗಿ ಬೇಯಿಸ್ಬೇಕು. ಬನ್ನಿ ತೋರಿಸ್ತೀನಂತೆ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ದೊಡ್ಡ ರೊಟ್ಟಿನ ಮಾಡ್ಕೊಂಡಿದ್ದೀನಿ, ದಪ್ಪ ಮಾಡ್ಕೊಂಡಿದ್ದೀನಿ. ಇದನ್ನ ಬೇಯಿಸ್ಕೊತೀನಿ ಬನ್ನಿ. ನೋಡಿ ಈಗ ಬೇಯಿಸ್ತಾ ಇದ್ದೀನಿ. ಫುಲ್ ದೊಡ್ಡ ದಪ್ಪ ಆಗ್ಬಿಟ್ಟೈತೆ.
ಇದನ್ನ ತಿರುಗಿಸಿ ಹಾಕಬೇಕು. ಸಾರಿ, ಸುಚ್ ಕೈ ಇಟ್ಟೆ. ಓಂ ನಮಃ ಶಿವಾಯ. ಹಾಂ, ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಉಬ್ಬ ಆತತ್ ರೊಟ್ಟಿ. ಇದು ಬಿಸಿ ಇದ್ದಾಗೆ ಮಾಡಬೇಕು. ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಈಗ ಇಲ್ಲಿ ಹಾಕೋಣ. ಇಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಖಾರ, ಇದು ಖಾರ ಮಸ್ತ್ ಐತಿ ಫ್ರೆಂಡ್ಸ್. ಸಣ್ಣ ಮೆಣಸಿನ್ಕಾಯ್ದು ಇದು ಖಾರ ಚೆನ್ನಾಗೈತಿ. ಸೊ ಹಂಗಾಗಿ ಇದ್ರ ಖಾರ ಇರೋದ್ರಿಂದ ಇಷ್ಟು ಹಾಕೊತೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೋರಿ, ನನಗೆ ಇಷ್ಟು ಬೇಕು, ನಾನು ಇಷ್ಟು ಹಾಕ್ಕೊತೀನಿ. ಇಷ್ಟು ಖಾರ. ಬೆಳ್ಳುಳ್ಳಿನೂ ಈ ಚಟ್ನಿ ಒಳಗೆ ಹಾಕಿದ್ದೀನಿ, ಅಂದರೂ ಸ್ವಲ್ಪ ಮೇಲೆ ಹಾಕ್ತೀನಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊತೀನಂತೆ. ನೋಡಿ, ಚಿಟಿಗೆ ಉಪ್ಪು ಹಾಕ್ತಾಯಿದ್ದೀನಿ, ಸಾಕಿಷ್ಟು, ಯಾಕಂದರೆ ಚಟ್ನಿಗೂ ಉಪ್ಪು ಹಾಕಿರ್ತೀನಿ. ಸ್ವಲ್ಪ ಕರಿದೆಣ್ಣೆ ಹಾಕ್ತಾಯಿದ್ದೀನಿ, ಸಾಕು ಇಷ್ಟ ಆದರೆ. ಹಿಂಗೆಲ್ಲ ಹಚ್ಕೋಬೇಕು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹಚ್ಕೊಂಡು ಸಖತ್ತಾಗಿರುತ್ತೆ. ಇದ್ರ ಮುಂದೆ ಏನೂ ಅಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಹಿಂಗೆ ಮಾಡ್ಕೊಂಡು ಹಿಂಗೆ ಮುದುರ್ಬೇಕು. ಒಬ್ಬೊಬ್ಬರೆಲ್ಲ ನೀರು ತ್ಯಾವ ಮಾಡಿ ಹಾಕ್ತಾರೆ, ಒಬ್ಬೊಬ್ಬರು ಕಲ್ಲು ತಗೊಂಡು ಕೊಡ್ತಾರೆ. ಅವಶ್ಯಕತೆಯೇ ಇಲ್ಲ. ಯಾಕಂದರೆ ರೊಟ್ಟಿ ಮಿದುವಿತ್ತು, ಚೆನ್ನಾಗಿತ್ತು, ಇದಾಗಿತ್ತಂದರೆ ನೀವೇನು ಹಾಕೋ ಅವಶ್ಯಕತೆಯೇ ಇಲ್ಲ. ನೀವು ತುಪ್ಪ ಬೇಕಾದರೂ ಮಾಡ್ಕೊಂಡು, ತುಪ್ಪ ಹಾಕ್ಕೊಂಡು ಬೇಕಾದರೂ ಮಾಡ್ಕೋಬೋದು. ನನಗೆ ತುಪ್ಪ ಲೈಕ್ ಆಗಲ್ಲ, ಸೊ ಅದ್ರ ಸಂಬಂಧ ನಾನು ತುಪ್ಪ ಹಾಕ್ಕೊಂಡಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬಂತು ನೋಡಿ. ಹೌದಾ, ನಿಮ್ಮಿದ್ರಿಗೆ ತೋರಿಸಿದೆ, ಯಾವುದು ನೀರು ಹಾಕ್ಕೊಂಡಿಲ್ಲ, ಏನಿಲ್ಲ. ಬರ್ರಿ, ಇದು ಉಂಡೆ ಕಟ್ಟಿ ತೋರಿಸ್ತೀನಂತೆ.
ಸ್ಟಾರ್ಟ್.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಮಿಟ್ಟಿಗೆ, ಸಖತ್ತೈತೆ. ಇದನ್ನ ತಿಂದುಬಿಟ್ಟು ಟೇಸ್ಟ್ ಹೇಳ್ತೀನಂತೆ ಬನ್ನಿ. ನಿಮಗೂ ಸೇರ್ತತ ಈ ಮಿಟ್ಟಿಗೆ? ಹಂಗಿದ್ರೆ ಮಾಡಿಕೊಂಡು ಮನೆಗೆ ತಿನ್ನಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲರಿಗೂ ಗೊತ್ತಿರ್ತೈತಿ, ಎಲ್ಲರೂ ಮಾಡ್ತಿರ್ತಾರೆ. ಬಟ್ ಕೆಲವೊಂದು ಸೈಡ್ ಇದು ಗೊತ್ತಿಲ್ಲ, ಮಿಟ್ಟಿಗೆ ಅಂದರೆ ಅಂತಾನೆ ಏನಂತಾನೆ ಗೊತ್ತಿಲ್ಲ. ಸೊ ಅಂಥವ್ರಿಗಿದು ಹೆಲ್ಪ್ ಆಗುತ್ತೆ, ಹೆಲ್ತಿಗೆ ಭಾಳ ಚಲೋ. ಅದು ಈ ಚಳಿಗಾಲಕ್ಕೆ ಅಷ್ಟು ಭಾಳ ಬೆಳ್ಳುಳ್ಳಿ ಹಾಕ್ಕೊಂಡು ಮಾಡ್ಕೊಂಡು ತಿಂದರೆ ಮಸ್ತ್ ಇರ್ತೈತೆ ಫ್ರೆಂಡ್ಸ್. ಇದನ್ನ ತಿಂದು ಟೇಸ್ಟ್ ಹೆಂಗೈತೆ ಅಂತಂದು ಹೇಳ್ತೀನಿ ಬನ್ನಿ. ಬಾಯೊಳಗೆ ನೀರೇ ಬರತ್ತವ ನಂಗೆ.
ಆಹಾ, ಮಸ್ತ್ ಐತೆ ಫ್ರೆಂಡ್ಸ್, ಯಾರು ಮಿಸ್ ಮಾಡಬೇಡ್ರಿ, ಮಾಡಿಕೊಂಡು ತಿನ್ನಿರಿ, ಟ್ರೈ ಮಾಡಿರಿ. ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಹಾಕಿ, ಓಕೆನಾ? ಫುಲ್ಲು ತಿಂತೀನಿ ಆರಾಮಾಗಿ, ಓಕೆನಾ? ಹೆಂಗೈತೆ ವಿಡಿಯೋ ಅಂತಂದೇಳಿ ಕಮೆಂಟ್ ಹಾಕಿ, ಓಕೆ.